ಐದುವರೆ ತೊಲಿ ಇದ್ರೆ ಏನು ಮಾಡ್ಯಾಳ್ರಿ, ಅದ್ರೊಳಗೆ ಅರ್ಧ ಒಯ್ದು ಕೊಟ್ಟಾಳ್ರಿ ಸರ್. ಅರ್ಧ ಒಯ್ದು ಕೊಟ್ಟಾಳ್ರಿ. ಮತ್ತು ಏನು ಮಾಡ್ಯಾಳ, ಮತ್ತೆ ಎದುರ್ಸ್ಯಾನ್ರಿ ಈಕಿಗೆ, ಎದುರ್ಸ್ಯಾನ್ರಿ ಈಕಿಗೆ ತಂದು ಕೊಡ ತಂದು ಕೊಡಂದ್ರೆ ತಂದು ಕೊಡ್ಬೇಕು ಅನ್ಕಸಂತಂದು ಆಕಿ ಎದ್ರು ಏನು ಮಾಡಿಬಿಟ್ಟಾಳ್ರಿ, ಎಲ್ಲ ಇದ್ದಿದ್ದು ಬಂಗಾರ ಎಲ್ಲ ಒಯ್ದು ಕೊಟ್ಟಾಳ್ರಿ ಸರ್. ಐದುವರೆ ತೊಲಿ ಬಂಗಾರ ಹೋಗಿತ್ತು ರೀ, ಎಂಟು ಸಾವಿರ ರೂಪಾಯಿ ಹೋಗಿತ್ತು ರೀ ಸರ್.
ಹ್ಞೂ ಈಗ ನೀನು ಕಂಪ್ಲೇಂಟ್ ಕೊಟ್ರೇನ್ರಿ ಅಮ್ಮಾರ?
ಹ್ಞೂ ಹ್ಞೂ ಹಾಂ ಒಂದು ಆರು ತಿಂಗಳು ಇದು ಯಾವಾಗ ಹೋತ್ ಹೋಗೈತೆ ಸರ್, ನಮ್ಗೆ ಗೊತ್ತಾದಾಗಲೇ ಆರು ತಿಂಗಳಾತ್ರಿ ಸರ್.
ಹ್ಞೂ
ಪೊಲೀಸ್ ಕಂಪ್ಲೇಂಟ್ ಹೋಗೀವ್ರಿ ಸರ್. ಎರಡು ಎರಡು ಮಕ್ ಎರಡು ಮಕ್ಳಿಗೆ ಕರ್ಕೊಂಡು ಕರ್ಕೊಂಡು ಹೋಗೀನಿ ಸರ್, ಇಬ್ಬರು ಗಂಡ ಹೆಂಡ್ತಿ ನಾವು. ಇಲ್ಲಮ್ಮ ಮೈಸೂರ್ದಾಗ ಅದಾನ, ನಿಮ್ಮ ಬಂಗಾರ ಅವ್ರಿಗೆ ಹುಡ್ಕತ್ತೀವಿ, ಸಿಗವಲ್ಲ, ಸಿಕ್ಕನಂದ್ರೆ ನಿಮ್ಮ ಬಂಗಾರ ಇಸ್ಕೊಡ್ತೀವಿ ಅಂದ್ಕಸಂತ ಹಿಂಗೆ ಹೇಳಿ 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 ಕಳ್ಸ್ಯಾರ್ರಿ ಸರ್. ಹ್ಞೂ ಹಾಂ ಮಾಡ್ಕೊಂಡ್ರಿ ಸರ್, ಮಾಡ್ಕೊಂಡ್ರಿ.
ಈಗ ನೀನು ಎಫ್ ಐ ಆರ್ ಮಾಡ್ಕೊಂಡ್ರ? ಹಾಂ, ಏನಾಗ್ಬೇಕೀಗ?
ಈಗ ನಮ್ಗೆ ನೋಡ್ರಿ ಸರ, ನಾವು ಬಡವ್ರಿ, ನಾವು ದುಡ್ಕೊಂಡು ತಿನ್ನೋರಿ. ನಮ್ಮ ಮನೆಯವ್ರು ಹಮಾಲಿ ಮಾಡ್ತಾರ್ರಿ ಸರ್. ನಮ್ಮ ಬಂಗಾರ ಬರ್ಬೇಕ್ರಿ,
ಸುನೀಲ್ ಪಾಲಿ ಹೌಸ್ನಲ್ಲಿ ತರಕಾರಿ ಕೃಷಿ ಮಾಡಿ ಎಕರೆಗೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅವನ್ನ ಕಲಾಸ್ ಮಾಡ್ಬೇಕ್ರಿ ಸರ್.
ಅಲ್ಲ, ಈಗ ನೀವು ಬಂಗಾರ ಅವಾಗ ಕೇಳಿದ್ರೆ ನಿಮ್ಮನ್ನ ಸಾಯಿಸ್ತಾನ ಅಂತ ಧಮಕಿ ಹಾಕಿದ್ನಂತಲ್ಲ, ಹೌದು?
ಹಾಕ್ಯಾನ್ರಿ ಹಾಕ್ಯಾನ್ರಿ.
ಏನಂತ ಹೇಳ್ತಿದ್ದಾರೆ?
ಏನು ಐ ನೀ ಬಂಗಾರ ತಂದ್ಕೊಳ್ಳಿಲ್ಲ ಅಂದರೆ ಫಸ್ಟ್ ನಿಮ್ಮ ಅಪ್ಪಗೆ ಸಾಯಿಸ್ತೀನಿ ಕಲ್ಲಾಕಿ, ಆಮ್ಯಾಗ ನಿಮ್ಮ ಅವ್ಗೆ ಚಾಕು ಹಾಕಿ ಕಲಾಸ್ ಮಾಡ್ತೀನಿ ಅಂದನ್ ಸರ್.
ನಿಮ್ಮ ಹುಡುಗಿನ ಪ್ರೀತಿ ಮಾಡಿಸ್ತೀನಿ ಮಾಡ್ತೀನಿ ಅಂತ ಏನು ನಂಬಿಸ್ಯಾನ ಅಂತಾರಲ್ರಿ, ಹೌದಾ?
ಏನೇನು ರೀ ಸರ್, ನಮ್ಗೆ ಒಟ್ಟು ಅವನು ವಿಷಯನ ಗೊತ್ತಿದ್ದಿಲ್ಲ ಸರ್. ಆ ಹುಡುಗಿ ಒಟ್ಟು ನಾಲ್ಕು ನಂಬರ್ ಸಾಲಿ ಕಡೆ ಓದ್ತಿದ್ದಿಲ್ಲ ರೀ, ಅಲ್ಲೇ ಟ್ಯೂಷನ್ಗೆ ಹೋಗ್ತಿದ್ರು, ಹಂಗೆ ಹೋಗ್ತಿದ್ದಳ್ರಿ.
ಹಾಂ ಹಾಂ
ಇದೆಲ್ಲ ಆದ್ಮ್ಯಾಕ ಹಿಂಗೆ ಬೆದರಿಕೆ ಹಾಕ್ಯಾನ್ರಿ ಅವ ಸರ್, ಬೆದರಿಕೆ ಹಾಕ್ಯಾನ್ರಿ.
ಹ್ಞೂ ಹ್ಞೂ ಈಗ ಏನಾಗ್ಬೇಕ್ರಿ ನಿಮ್ಗೆ?
ಏನು ನಮ್ಗೆ ಏನಾಗ್ಬೇಕ್ರಿ, ನಾವು ಬಡವ್ರಿ, ಏನು ನಾವು ಬಡವ್ರಿ ಸರ್, ದುಡ್ಕೊಂಡು ತಿನ್ನೋ ಮಟ್ಟ ಇದಿಲ್ರಿ. ನನಗೆ ಮಕ್ಕಳು ಮೂರು ಮಂದಿ ಹೆಣ್ಮಕ್ಳು ರೀ. ನನಗೆ ಬಂಗಾರ ಬರ್ಬೇಕ್ರಿ, ಅವನ್ನ ಕಲಾಸ ಮಾಡ್ಬೇಕ್ರಿ ಸರ್.
ಓಕೆ.
ಇನ್ನು ನಮಗಾದಂಗೆ ಇನ್ನೊಬ್ರು ಹೆಣ್ಮಕ್ಳಿಗೆ ಮೋಸ ಮಾಡ್ತಾನ್ರಿ ಅವ. ಸಣ್ಣ ಸಣ್ಣ ಹುಡುಗಿರಿ ಆಕಿ.
ಹ್ಞೂ.
ಏನು
ಬರೀ ಹಿಂಗೆ ಎಲ್ಲರಿಗೂ ಮೋಸ ಮಾಡ್ಕೊಂಡು ಅಡ್ಡಾಡ್ತೀನಿ.
ಮೋಸ ಮಾಡ್ಕೊಂತ ಹೋಗ್ಯಾನ್ರಿ ಅವ, ಹೆದ್ರಿಕೆ ಹಾಕಿ ಮೋಸ ಮಾಡ್ಕೊಂತ ಹೋಗ್ಯಾನ್ರಿ. ಏನು ರೀ.